ಹಾಯ್ ಎಲ್ಲರಿಗೂ ನಮಸ್ಕಾರ, welcome to the channel. So ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿರೋದು ಗುರುವಾರ. ಸೊ ಗುರುವಾರ ಬೆಳಗ್ಗೆ ನಾನು ಮನೆ ಕ್ಲೀನಿಂಗ್ ಎಲ್ಲನೂ ಮುಗಿಸಿ ನಾನು ಸ್ನಾನ ಮಾಡಿ ರೆಡಿಯಾಗಿ ಸೊ ರಾಯರ ಪೂಜೆನ ಮಾಡಬೇಕಿತ್ತು. ಸೊ ರಾಯರ ಪೂಜೆನ ಮುಗಿಸಿದ ತಕ್ಷಣ ನಾನು ಶಾಪ್ಗೂ ಹೊರಡಬೇಕು. ಸೊ ಆದಷ್ಟು ಬೇಗನೆ ಪೂಜೆ ಎಲ್ಲ ಮುಗಿಸಿ ನಾನು ಶಾಪ್ಗೆ ಹೊರಟೆ. ಸೊ ಟಿಫನ್ ಕೂಡ ಇಲ್ಲೇ ಮನೆಯಲ್ಲೇ ಮಾಡಬೇಕಾಯಿತು ಇವತ್ತು. ಸ್ವಲ್ಪ ಅಲ್ಲೋದ್ಮೇಲೆ ಕೆಲಸ ಜಾಸ್ತಿನೇ ಇತ್ತು. ಸೊ ನಾನು ಅಲ್ಲಿಂದ ಹೊರಟು ಬಸ್ ಸ್ಟಾಪಿಗೆ ಬಂದು ಬಸ್ ಕ್ಯಾಚ್ ಮಾಡಿ ನನ್ನ ಶಾಪಿಗೆ ಬರೋಷ್ಟರಲ್ಲಿ 10 ಗಂಟೆಯಿಂದ 10:30. ಸೊ ಅಲ್ಲಿಗೆ ಬಂದು ಅಲ್ಲಿ ಕ್ಲೀನಿಂಗ್ ಕೆಲಸನ ಸ್ಟಾರ್ಟ್ ಮಾಡಬೇಕು. ಸೊ ಕ್ಲೀನಿಂಗ್ ಕೆಲಸ ಅಂದರೆ ಮಿನಿಮಮ್ ಹಾಫ್ ಆನ್ ಅವರಿಂದ 1 ಅವರ್ ಕೆಲಸ ತಗೊಳುತ್ತೆ. ಸ್ವಲ್ಪ ಗ್ಲಾಸಸ್ ಎಲ್ಲ ಒರೆಸ್ಬೇಕು, ಬ್ಯಾಕ್ಗ್ರೌಂಡಲ್ಲಿ ಧೂಳೆಲ್ಲ ಇರುತ್ತೆ ಹಿಂದೆಗಡೆ. ಸೊ ಅದೆಲ್ಲ ತೆಗೆದು ಕ್ಲೀನ್ ಮಾಡಿ ಕೆಲಸನ ಸ್ಟಾರ್ಟ್ ಮಾಡ್ಕೋಬೇಕು. ಸೊ ನನಗೆ ಈ ಕೆಲಸದಲ್ಲಿ ಅಂದರೆ ನನ್ನ ಬ್ಯೂಟಿಷಿಯನ್ ಕೆಲಸದಲ್ಲಿ, ಮೇಕಪ್ ಆರ್ಟಿಸ್ಟ್ ಕೋರ್ಸಲ್ಲಿ, ಮೇಕಪ್ ಆರ್ಟಿಸ್ಟ್ ಕೆಲಸದಲ್ಲಿ ಯಾವುದೇ ರೀತಿ ನನಗೆ ಮುಜುಗರ ಇನ್ನೊಂದು ಮತ್ತೊಂದು ಇಲ್ಲ. ಯಾಕಂದರೆ ನನ್ನ ಜೀವನನ ಇಷ್ಟು ಸುಂದರವಾಗಿ ರೂಪಿಸಿದ್ದು ನನ್ನ ಕೆಲಸ. ನನ್ನ ಕೆಲಸಕ್ಕೆ ನಾನು ತುಂಬ ಗೌರವನ, ಪ್ರೀತಿನ ತೋರಿಸ್ತೀನಿ. ಸೊ ಇವತ್ತು ನಾನು ಏನೇ ಆಗಿದ್ದೀನಿ ಅಂದರೆ ಅದು ನನ್ನ ಕೆಲಸದಿಂದ. ಎಷ್ಟೋ ಜನ ಸ್ಟೂಡೆಂಟ್ಸ್ ಇಲ್ಲಿಂದ ಹೋಗಿದ್ದಾರೆ, ಎಷ್ಟೋ ಜನರ ಜೀವನ ಒಳ್ಳೆ ರೀತಿಲಿ ನಡೀತಿದೆ, ಒಳ್ಳೆ ಚೆನ್ನಾಗಿ ಜೀವನ ಮಾಡ್ತಿದ್ದಾರೆ, ಅರ್ನಿಂಗ್ಸ್ ಮಾಡ್ತಿದ್ದಾರೆ. ಸೊ ನನಗೆ ತುಂಬ ಇಷ್ಟ ಕೆಲಸದ ಮೇಲೆ. ಸೊ ಕ್ಲೀನಿಂಗ್ ಮಾಡ್ತಾ ಇನ್ನೇನು ನಮ್ಮ ಸ್ಟೂಡೆಂಟ್ಸ್ ಬರ್ತಾರೆ ಅಂದ್ಕೊಂಡೆ ಅಷ್ಟರಲ್ಲಿ ಬಂದೇ ಬಿಟ್ಟರು ಎಲ್ಲರೂ. ಸೊ ಒಬ್ಬೊಬ್ಬರೇ ಬರೋಕ್ಕೆ ಸ್ಟಾರ್ಟ್ ಆಗ್ತಾರೆ. ಬಂದಿದ್ದಾದಮೇಲೆ ಪ್ರತಿದಿನವೂ ಪ್ರಾಕ್ಟೀಸ್ ಇರುತ್ತೆ, ಪ್ರತಿದಿನವೂ ಅವ್ರಿಗೆ ಗೈಡೆನ್ಸ್ ಕೊಡೋದಿರುತ್ತೆ, ಈ ಥರ ಅಲ್ಲ ಈ ಥರ ಅಂತ. ಸೊ ನಾನು ಅವ್ರು ಬಂದಿದ್ದಾದಮೇಲೆ ಅವ್ರಿಗೆ ಪ್ರತಿದಿನ ಹೇರ್ ಸ್ಟೈಲು ಏನೇನು ರಿಕ್ವೈರ್ಮೆಂಟ್ ಇರುತ್ತೆ ಪ್ರತಿದಿನ ಪ್ರಾಕ್ಟೀಸಿಗೆ ಅಷ್ಟನ್ನು ನಾನು ಜೊತೆಗೆ ನಿಂತು ಹೇಳ್ಕೊಡ್ತಾ ಹೋಗ್ತೀನಿ. ಸೊ ನೆಕ್ಸ್ಟ್ ಏನಪ್ಪ ಅಂದರೆ ಕ್ಲೈಂಟ್ ಕೂಡ ಬರ್ತಾ ಇರ್ತಾರೆ ಶಾಪಿಗೆ, ಅವ್ರಿಗೆ ಲೈವಾಗಿ ಕ್ಲೈಂಟ್ ಮೇಲೆ ಯಾವ ಥರ ವರ್ಕ್ನ ಮಾಡಬೇಕು ಅನ್ನೋದನ್ನು ಕೂಡ ನಾನು ಹೇಳ್ಕೊಡ್ತೀನಿ. ಹಾಗೆ ಜಾಯ್ನಿಂಗ್ ಕೂಡ ಮಾಡ್ಕೊಳ್ತಾ ಇರೋದ್ರಿಂದ ಇವತ್ತು ಒಬ್ಬರು ಪವಿತ್ರ ಅಂತ ಹೊಸ ಸ್ಟೂಡೆಂಟ್, ಇವರು ನಿಯರ್ ಲೋಕಲ್ ಅವರೇ ಬಂದು ಜಾಯ್ನ್ ಆದರು. ಸೊ ಅವ್ರಿಗೂ ತುಂಬ ಇಷ್ಟ ಆಯಿತು. ಅವರು ಇನ್ಸ್ಟಾಗ್ರಾಮ್ ಥ್ರೂ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಬಂದು ಜಾಯ್ನ್ ಆದರು. ಸಿಕ್ಕಾಪಟ್ಟೆ ಖುಷಿ ಆಯಿತು ನಮ್ಮ ಕ್ಲಾಸಸ್ನ ಅಟೆಂಡ್ ಮಾಡಿದ್ದವ್ರಿಗೆ. ಸೊ ನಾವು ಅವರು ಕೊಟ್ಟಿರೋ ದುಡ್ಡಿಗಿಂತ ನಾವು ಕೊಟ್ಟಿರೋ ಕೆಲಸ, ಕಲಿಸಿರೋ ವಿದ್ಯೆ ತುಂಬ ಅವರು ಇರೋವರೆಗೂ ನಾವಿರೋವರೆಗೂ ಹೆಸರಾಗಿ ಉಳಿಯುತ್ತೆ ಅನ್ನೋದು ನನ್ನ ನಂಬಿಕೆ. ಸೊ ಕೊನೆಗೆ ತುಂಬ ಚೆನ್ನಾಗಾಯಿತು ಆವತ್ತಿನ ದಿನ. ಸೊ ನೆಕ್ಸ್ಟ್ ವಿಶೇಷವಾಗಿ ಇವತ್ತು ನನ್ನ ಫ್ರೆಂಡ್ಗೆ ರಾಯರ ಫೋಟೋನ ಕೊಡಬೇಕಿತ್ತು. ಸೊ ಈ ಫೋಟೋನ ನಾನು ಮಂತ್ರಾಲಯದಿಂದ ತಂದು ಸುಮಾರು 15ರಿಂದ 20 ದಿನ ಆಯಿತು ಅಂತ ಅನಿಸುತ್ತೆ. ಅವತ್ತಿಂದ ವೆಯ್ಟ್ ಮಾಡ್ತಾನೆಯಿದ್ರು. ಸೊ ನನ್ನ ಬ್ಯುಸಿ ವರ್ಕಲ್ಲಿ ನನಗೆ ಅವ್ರಿಗೆ ಕೊಡೋಕ್ಕೆ ಆಗ್ತಿರ್ಲಿಲ್ಲ. ಸೊ ಕೊನೆಗೂ ಗುರುವಾರ ದಿನವೇ ಅವ್ರನ್ನ ರಾಯರನ್ನ ಅವ್ರ ಮನೆಗೆ ಕಳಿಸ್ಕೊಟ್ವಿ. ತುಂಬ ಖುಷಿಪಟ್ಟು ಕರ್ಕೊಂಡೋದ್ರು, ಪೂಜೆ ಎಲ್ಲ ಮಾಡಿ ಕೊಟ್ಟು ಕಳಿಸಿದ್ವಿ. ಸೊ ಅವರು ಈ ಪ್ರೀತಿಗೆ ಬೆಲೆ ಕಟ್ಟೋಕ್ಕಾಗ್ದಿರೋ ಥರ ಒಂದು ರಿಂಗ್ ಕೂಡ ತಗೊಂಬಂದು ಹಾಕಿದ್ರು. ಸೊ ನಾನು ಇದನ್ನು ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ, ನನಗದು ಗೊತ್ತೂ ಇಲ್ಲ. ಎಲ್ಲೋ ಒಂದು ಇನ್ಸ್ಟಾಗ್ರಾಮಲ್ಲಿ ಹಾಯ್ ಅಂತ ಎಲ್ಲೋ ನೋಡಿದ ಥರ, ಯಾವಾಗಲೂ ಸ್ಮೈಲ್ ಮಾಡೋ ಥರ ಆಗಿದ್ದು ಫ್ರೆಂಡ್ಶಿಪ್ಪು ಇವತ್ತು ಇಲ್ಲಿಗೆ ತೊಗೊಂಬಂದು ನಿಲ್ಲಿಸ್ತು. So thank you so much Madhu, ನಿಮ್ಮ ಪ್ರೀತಿಗೆ ನಾನು ಬೆಲೆನೇ ಕಟ್ಟೋಕ್ಕಾಗೋದಿಲ್ಲ. ಸೊ ರಾಯರು ನಿಮ್ಮೆಲ್ಲ ಆಸೆಗಳನ್ನ ಈಡೇರಿಸಲಿ, ಚೆನ್ನಾಗಾಗಲಿ ನಿಮ್ಮ ಕೆಲಸಗಳು. ಸೊ ಇದಾಗಿತ್ತು. ನೆಕ್ಸ್ಟ್ ಏನಾಯಿತು, ಅವ್ರನ್ನ ಕಳಿಸಿದಾದ್ಮೇಲೆ ಮತ್ತೆ ಸ್ಟೂಡೆಂಟ್ಸಿಗೆ ಪ್ರಾಕ್ಟೀಸ್ನ ಕೊಡಬೇಕಿತ್ತು ಹೇರ್ ಸ್ಟೈಲ್ ಬಗ್ಗೆ.
ಕ್ಲಾಸಸ್ ಎಲ್ಲ ಸ್ವಲ್ಪ ಲೈಟಾಗಿ ನಡೀತಾ ಇತ್ತು ಅವತ್ತಿನ ದಿನ. ಸೊ ಕ್ಲಾಸಸ್ ಎಲ್ಲ ಕಂಪ್ಲೀಟ್ ಆಗಿದ್ದಾದಮೇಲೆ ಸ್ಟೂಡೆಂಟ್ಸ್ ಎಲ್ಲ ಒಂದು 3:30 4ಗೆಲ್ಲ ಹೋಗ್ತಾರೆ. ಅದಾದಮೇಲೆ ನಾನು ಕ್ಲೈಂಟ್ನ ಹ್ಯಾಂಡಲ್ ಮಾಡ್ತೀನಿ. ಸೊ ಇದಾಗಿತ್ತು ಇವತ್ತಿನ ದಿನದ ವ್ಲಾಗು. ಸೊ ನೆಕ್ಸ್ಟ್ ನಿಮಗೆ ಯಾವ ಥರ ಕಂಟೆಂಟ್ ಬೇಕು ಅಥವಾ ಯಾವ ಥರ ವೀಡಿಯೋಸ್ ಬೇಕು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮ್ಮ ಕನ್ನಡತಿಯನ್ನು ಸದಾ ಪ್ರೋತ್ಸಾಹಿಸಿ. ನಿಮಗೆ ಯಾರಿಗಾದ್ರೂ ಜಾಬ್ ಕಲಿಬೇಕು ಅಂತ ಇದ್ದರೆ, ಮೇಕಪ್ ಆರ್ಟಿಸ್ಟ್ ಆಗಬೇಕಂತ ಇದ್ದರೆ, ಬ್ಯೂಟಿಷಿಯನ್ ಆಗಬೇಕಂತ ಇದ್ದರೆ, ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೂಡ ಕೊಟ್ಟಿರ್ತೀನಿ. ಸ್ಟುಡಿಯೋ ಲೊಕೇಟ್ ಆಗಿರೋ ಅಡ್ರೆಸ್ ಕೂಡ ಮೆನ್ಷನ್ ಮಾಡಿರ್ತೀನಿ. ಯಾರೆಲ್ಲ ಲೋಕಲಾಗಿ ಕಲಿಬೇಕು ಅಂತ ಇಷ್ಟಪಡ್ತಾರೆ, ಅಂದರೆ ಕಡಿಮೆ ಬಜೆಟಲ್ಲಿ ಒಳ್ಳೆ ಮೇಕಪ್ ಆರ್ಟಿಸ್ಟ್ ಆಗಬೇಕು ಅಥವಾ ಬ್ಯೂಟಿಷಿಯನ್ ಆಗಬೇಕು ಅಂತ ಇದ್ದರೆ, ಖಂಡಿತ ನಮ್ಮ ಸ್ಟುಡಿಯೋನ ಒಂದು ಸಲ ಕಾಂಟ್ಯಾಕ್ಟ್ ಮಾಡಿ. ಸೊ ನೀವು ಸರ್ಟಿಫೈಡ್ ಆಗಿ ಇಲ್ಲಿಂದ ನೀಟಾಗಿ ಕಲಿತು ಒಳ್ಳೆ ಫ್ಯೂಚರ್ನ ರೂಪಿಸ್ಕೊಂತೀರಾ ಅಂತ ನಾನು ನಿಮಗೆ ಖಂಡಿತ ಭರವಸೆನ ಕೊಡ್ತೀನಿ. So thank you so much for watching. Thank you.